ಪೊನ್ನಜ್ಜಿ, ಅಕ್ಬರ ಒಬ್ಬ ಒಳ್ಳೆಯ ಆಡಳಿತಗಾರ. ಆತ ಹಿಂದೂ ಧರ್ಮವನ್ನ ಗೌರವಿಸ್ತಿದ್ದ ಅಂತ ನಮ್ಮ ಪಾಠದಲ್ಲಿತ್ತು.
ಹಾಂ, ಮೊಘಲ್ ಬಾದಶಹರಲ್ಲಿ ಅಕ್ಬರ್ ಒಬ್ಬ ಒಳ್ಳೆಯ ಆಡಳಿತಗಾರ ಅಂತ ಹೇಳ್ಬೋದು. ಆದರೆ ನಮ್ಮ ಹಿಂದೂ ರಾಜರುಗಳೇನು ಕಡಿಮೆ ಇರಲಿಲ್ಲ. ಅವರ ಅಭಿಮಾನ ಸಾಹಸವನ್ನು ಹೇಳುವಂಥ ಅನೇಕ ರಾಜ ಮಹಾರಾಜರುಗಳು ನಮ್ಮಲ್ಲಿ ಆಗಿ ಹೋಗಿದ್ದಾರೆ, ಗೊತ್ತಾ ನಿಮಗೆ?
ಹೌದಾ? ಹಾಗಾದ್ರೆ ಇವತ್ತು ಅಂತ ಯಾರಾದ್ರೂ ಒಬ್ರು ಕತೆ ಹೇಳು ನೋಡೋಣ.
ಹ್ಞೂ, ಹೇಳ್ತೀನಿ. ಯಾವ್ದು ಹೇಳಲಿ? ಹಾಂ, ನೆನಪಾಯ್ತು. ಅಲ್ವರಿನ ರಾಜ ಜಯಸಿಂಗ್ ಪ್ರಭಾಕರ್ ಅಂತ ಇದ್ದ. ಆತ ಬ್ರಿಟಿಷರ ದುರಹಂಕಾರಕ್ಕೆ ಹೇಗೆ ತಕ್ಕ ಉತ್ತರ ಕೊಟ್ಟ ಅನ್ನೋದು ಇವತ್ತಿನ ಕತೆ. ಎಲ್ಲ ಗಪ್ಚಿಪ್ ಕೂತ್ಕೊಳ್ಳಿ, ಕತೆ ಶುರು ಮಾಡ್ತೀನಿ. ಕ್ರಿಶ ಸಾವಿರದ ಒಂಬೈನೂರ ನಾಲ್ಕರ ಸಮಯದಲ್ಲಿ ನಡೆದಂತಹ ಘಟನೆ ಇದು. ಚಾರ್ಲ್ಸ್ ಮತ್ತು ಹೆನ್ರಿ ರಾಯಲ್ ಅನ್ನೋ ಇಬ್ಬರೂ ಸೇರಿ ಬ್ರಿಟನ್ನಲ್ಲಿ ರೋಲ್ಸ್ ರಾಯ್ ಕಾರಿನ ಕಂಪನಿಯನ್ನು ಆರಂಭ ಮಾಡ್ತಾರೆ. ರೋಲ್ಸ್ ರಾಯ್ನ ಪ್ರತಿಷ್ಠೆ ಜಗತ್ತಿನಾದ್ಯಂತ ಪ್ರಸಿದ್ಧವಾಗಿತ್ತು. ಆ ವೈಭವದ ಕಾರನ್ನು ಹೊಂದೋದು ತಮ್ಮ ಘನತೆಗೆ ಹೆಚ್ಚಿನ ಮೆರುಗು ನೀಡುತ್ತೆ ಅಂತ ಎಲ್ಲ ಪ್ರತಿಷ್ಠಿತರು ತಿಳ್ಕೊಂಡಿದ್ದ ಕಾಲ ಅದಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತರ ವೇಳೆಗೆ ರೋಲ್ಸ್ ರಾಯ್ ಕಂಪನಿ ಬಹಳ ಉನ್ನತ ಮಟ್ಟದಲ್ಲಿ ಪ್ರಗತಿಯನ್ನು ಸಾಧಿಸಿತ್ತು. ಅಲ್ವರಿನ ರಾಜ ಜಯಸಿಂಗ್ ಪ್ರಭಾಕರ್ ಒಮ್ಮೆ ಇಂಗ್ಲೆಂಡ್ ಪ್ರವಾಸದಲ್ಲಿದ್ದ. ಒಂದಿನ ಆತ ಇಂಗ್ಲೀಷರ ಉಡುಪಿನಲ್ಲಿ ಊರು ಸುತ್ತಾ ಇದ್ದ. ಆಗ ಅವನ ದೃಷ್ಟಿ ರೋಲ್ಸ್ ರಾಯ್ ಕಾರಿನ ಶೋರೂಮ್ನತ್ತ ಹೋಗುತ್ತೆ. ಆತ ಕುತೂಹಲದಿಂದ ಶೋರೂಮ್ ಒಳಗೆ ಕಾಲಿಡ್ತಾನೆ ಮತ್ತು ಕಾರುಗಳ ರೂಪರೇಷೆಗಳನ್ನು ಪರೀಕ್ಷೆ ಮಾಡಿ ಅವುಗಳ ಬೆಲೆಯನ್ನು ಕೇಳ್ತಾನೆ. ಆಗ ಶೋರೂಮ್ ಸೇಲ್ಸ್ಮ್ಯಾನ್ ಒಬ್ಬ ರಾಜ ಜಯಸಿಂಗ್ ಪ್ರಭಾಕರರವರನ್ನು ಅಡಿಯಿಂದ ಮುಡಿಯವರೆಗೆ, ಅಂದರೆ ಕೆಳಗಿಂದ ಮೇಲ್ ತನಕ ಹೀಗೆ ನೋಡ್ತಾನೆ. ಇಂಗ್ಲೀಷ್ ಉಡುಪು ಧರಿಸಿದ್ರೂ ಕೂಡ ಅವ್ರ ಬಣ್ಣ ನೋಡಿ ಇವನು ಒಬ್ಬ ಭಾರತೀಯ ಅನ್ನೋದನ್ನು ಆತ ಕಂಡುಹಿಡಿತಾನೆ. ಸರಳ ಉಡುಪು, ಕಪ್ಪು ಬಣ್ಣದಿಂದಾಗಿ ಆತ ಮಹಾರಾಜ ಅಂತ ಸೇಲ್ಸ್ಮನ್ನಿಗೆ ಗೊತ್ತಾಗೋದಿಲ್ಲ. ಭಾರತದಲ್ಲಿ ಬ್ರಿಟಿಷರ ದಬ್ಬಾಳಿಕೆಯ ಆಳ್ವಿಕೆ ಇದ್ದ ಕಾಲ ಅದು. ಹಾಗಾಗಿ ಆಂಗ್ಲರಿಗೆ ಭಾರತೀಯರ ಮೇಲೆ ಅಸಡ್ಡೆ, ತಾಸಾರ ಭಾವನೆಗಳಿದ್ವು. ಸೇಲ್ಸ್ಮನ್ ಕೂಡ ಅದೇ ಧೋರಣೆಯಲ್ಲಿದ್ದ. ಆತ, ಇವನು ಯಾರೋ ಕಪ್ಪು ಮನುಷ್ಯ, ಇವನೇನು ರೋಲ್ಸ್ ರಾಯ್ ಕಾರನ್ನು ಖರೀದಿ ಮಾಡ್ಯಾನು, ಸುಮ್ಮನೆ ಶೋಕಿ ಮಾಡಕ್ಕೆ ಬಂದಿದ್ದಾನೆ ಅಂತ ಅಂದ್ಕೊಂಡು ಆತ ಮಹಾರಾಜ ಜಯಸಿಂಗರವರ ಜೊತೆಗೆ ಅನುಚಿತವಾಗಿ ವರ್ತಿಸಿ ಅವರನ್ನು ಶೋರೂಮ್ನಿಂದ ಹೊರಕ್ಕೆ ಅಟ್ಟುತ್ತಾನೆ.
ಅಬ್ಬಾ, ಎಷ್ಟು ಸೊಕ್ಕು ಆ ಸೇಲ್ಸ್ ಮ್ಯಾನ್ ಅಂದು.
ಆಗೆಲ್ಲ ಹಾಗೆ ಅಲ್ವಾ? ಇಂಡಿಯನ್ಸ್ ಅಂದ್ರೆ ಅವರಿಗೆ ಎಲ್ಲಿಲ್ಲದ ತಾತ್ಸಾರ ಅಲ್ವಾ ಪೊನ್ನಜ್ಜಿ?
ಹ್ಞೂ ಮಕ್ಕಳೇ, ಇದು ಜಯಸಿಂಗ್ರವರನ್ನು ಅತೀವ ಅಪಮಾನಕ್ಕೆ ಒಳಪಡಿಸುತ್ತೆ. ಆತ ತನ್ನ ಹೋಟೆಲ್ ಪ್ರವೇಶ ಮಾಡಿದ ಕೂಡಲೇ ತನ್ನ ಸೇವಕರನ್ನು ಕರೆಸಿ ಆದೇಶವೊಂದನ್ನು ಹೊರಡಿಸ್ತಾನೆ. ನೀವೀಗಲೇ ರೋಲ್ಸ್ ರಾಯ್ ಶೋರೂಮಿಗೆ ಹೋಗಿ ಅಲ್ವರಿನ ರಾಜ ಜಯಸಿಂಗ್ ಪ್ರಭಾಕರ್ರವರು ಶೋರೂಮಿಗೆ ಭೇಟಿ ನೀಡ್ತಾ ಇದ್ದಾರೆ ಅಂತ ತಿಳಿಸ್ಬನ್ನಿ ಅಂತ ಹೇಳ್ದ. ವಿಷಯ ರೋಲ್ಸ್ ರಾಯ್ ಶೋರೂಮ್ನವರಿಗೆ ತಲುಪುತ್ತೆ. ಮಹಾರಾಜರ ಸ್ವಾಗತಕ್ಕಾಗಿ ಅವರೆಲ್ಲ ತಯಾರಿಯನ್ನು ಗಡಿಬಿಡಿಯಿಂದ ಮಾಡ್ತಾರೆ. ರೆಡ್ ಕಾರ್ಪೆಟನ್ನು ಅರಸನಿಗಾಗಿ ಹಾಸಲಾಗುತ್ತೆ. ಸುಂದರ ಬೊಕ್ಕೆಗಳು ಅವರ ಸ್ವಾಗತಕ್ಕಾಗಿ ಸಜ್ಜುಗೊಳ್ಳುತ್ತೆ. ರಾಜ ಜಯಸಿಂಗ್ ತನ್ನೆಲ್ಲ ಆಡಂಬರದ ಉಡುಪು ಒಡವೆಗಳನ್ನು ಧರಿಸಿ ಒಬ್ಬ ರಾಜನ ಗತ್ತಿನಲ್ಲಿ ಶೋರೂಮನ್ನು ಪ್ರವೇಶ ಮಾಡ್ತಾನೆ. ಅದೇ ಸೇಲ್ಸ್ಮನ್ ಈಗಲೂ ಕೂಡ ಅಲ್ಲಿದ್ದ. ರಾಜ ಜಯಸಿಂಗ್ ಗಂಭೀರವಾಗಿ ಕಾರುಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಕಲೆ ಹಾಕ್ತಾನೆ. ಆಗ ಶೋರೂಮಿನಲ್ಲಿ ಕೇವಲ ಆರು ಕಾರುಗಳಿದ್ವು. ರಾಜ ಜಯಸಿಂಗ್ ಆರೂ ಕಾರುಗಳನ್ನು ನಗದು ಕೊಟ್ಟು ಖರೀದಿ ಮಾಡ್ತಾನೆ. ಅದರ ಡೆಲಿವರಿ ಚಾರ್ಜ್ ಎಲ್ಲವನ್ನೂ ಭರಿಸ್ತಾನೆ. ಇವನು ವ್ಯವಹಾರ ಕಂಡು ಕಂಪನಿಯವರು ದಂಗಾಗಿ ಹೋಗ್ತಾರೆ. ನಂತರ ಆತ ಭಾರತಕ್ಕೆ ತನ್ನ ರಾಜ್ಯಕ್ಕೆ ಮರಳುತ್ತಾನೆ.
ಆ ಬ್ರಿಟಿಷರು ಇವನನ್ನ ಕಾಂಜಿ ಪಿಂಜಿ ರಾಜ ಅನ್ಕೊಂಡಿದ್ರೇನೋ?
ಅವರು ಏನಾದರೂ ಅಂದ್ಕೊಳ್ಳಿ, ಅಲ್ವರ್ ರಾಜ ಅವ್ರ ಮುಖಕ್ಕೆ ಹೊಡೆದ ಹಾಗೆ ಉತ್ತರ ಕೊಟ್ಟ. ಅಷ್ಟೇ ಅಲ್ಲ, ಅದು ಯಾವ ರೀತಿ ಅವ್ರ ಮುಖಭಂಗ ಮಾಡ್ದ ಅದನ್ನು ಹೇಳ್ತೀನಿ ಕೇಳಿ. ಕೆಲವು ದಿನಗಳ ನಂತರ ಆರೂ ಕಾರುಗಳು ಅರಮನೆಯನ್ನು ತಲುಪುತ್ತೆ. ಪ್ರತಿಷ್ಠಿತ ಕಾರುಗಳು ಅರಸನ ದರ್ಬಾರಿನ ವೈಭವಕ್ಕೆ ಸಾಕ್ಷಿ ಅಂತ ಎಲ್ಲರೂ ತಿಳ್ಕೊಂಡಿದ್ರು. ಆದರೆ ರಾಜ ಜಯಸಿಂಗನ ಹೃದಯದಲ್ಲಿ ಇನ್ನೂ ತನಗಾದ ಅಪಮಾನದ ಗಾಯವು ಹಸಿಯಾಗೇ ಉಳಿದಿತ್ತು. ಆತ ಆರೂ ಕಾರುಗಳನ್ನು ಊರ ಕಸ ಬಳಿಯೋಕೆ ಅಂತ ಮುನ್ಸಿಪಾಲ್ಟಿಯವರಿಗೆ ಕೊಡ್ತಾನೆ. ರೋಲ್ಸ್ ರಾಯ್ ಕಾರಿನ ಹಿಂದೆ ಮುಂದೆ ಪೊರ್ಕೆ ಕಟ್ಟಿ ನಗರದ ಕಸ ಬಳಿಯುವ ಕೆಲಸಕ್ಕಾಗಿ ರಸ್ತೆಗಳಲ್ಲಿ ಆ ಕಾರುಗಳನ್ನು ಬಳಸಲಾಗುತ್ತೆ. ಈ ಸುದ್ದಿ ಪತ್ರಿಕೆಗಳಲ್ಲಿ ಕಾಡ್ಗಿಚ್ಚಿನ ಹಾಗೆ ಹರಡುತ್ತೆ. ಪೊರಕೆ ಕಟ್ಟಿದ ರೋಲ್ಸ್ ರಾಯ್ ಕಾರುಗಳ ಚಿತ್ರ ಎಲ್ಲೆಡೆ ಹರಿದಾಡುತ್ತೆ. ಅವುಗಳು ಹಲವು ಪತ್ರಿಕೆಗಳ ಮುಖಪುಟಗಳಾಗಿ ರಾರಾಜಿಸುತ್ತೆ. ನಿಧಾನವಾಗಿ ವಿಷಯ ಬ್ರಿಟನ್ ತನಕನೂ ತಲುಪುತ್ತೆ.
ಇದಪ್ಪ ಮಜಾ.
ಎಷ್ಟ್ ಜನ ಕಂಪ್ನಿಯವರಿಗೆ ಅವಮಾನ ಆಗೋ ಹಾಗೆ ಮಾಡ್ದ ಅಂತೇನೆ.
ಹ್ಞೂ, ಅಂತಹ ಪ್ರತಿಷ್ಠಿತ ಕಾರನ್ನು ರಾಜ ಒಬ್ಬ ಕಸ ಎತ್ತಕ್ಕೆ ಬಳಸ್ತಾ ಇದ್ದಾನೆ ಅನ್ನೋ ವಿಷಯ ಎಲ್ಲರ ನಾಲಿಗೆಯ ಆಹಾರವಾಗಿಬಿಡುತ್ತೆ. ಆಗ ರೋಲ್ಸ್ ರಾಯ್ ಕಾರಿನ ಹೆಸರು ಉಳಿದೆಲ್ಲ ಮಹೋನ್ನತ ಕಾರುಗಳ ಹೆಸರುಗಳಲ್ಲಿ ಮುಂಚೂಣಿಯಲ್ಲಿತ್ತು. ವಿಷಯ ತಿಳಿದಾಗ ರೋಲ್ಸ್ ರಾಯ್ನ ಮಾಲೀಕರ ಮುಖಕ್ಕೆ ಕಪ್ಪು ಮಸಿ ಬಳಿದ ಹಾಗಾಗುತ್ತೆ. ಅವರಿಗೆ ಇದೊಂದು ಕಿರಿಕಿರಿ ವಿಷಯ ಆಗುತ್ತೆ. ಬಜಾರ್ನಲ್ಲೂ ಕೂಡ ಈ ವಿಷಯ ಪ್ರಭಾವವನ್ನು ಬೀರುತ್ತೆ. ಕಾರಿನ ಷೇರುಗಳು ಕೂಡ ಕ್ಷಿಪ್ರಗತಿಯಲ್ಲಿ ಕೆಳಗಿಳಿಯುತ್ತೆ. ಕೂಡಲೇ ಎಚ್ಚೆತ್ಕೊಂಡ ಮಾಲೀಕರು ರಾಜ ಜಯಸಿಂಗ್ರವರಿಗೆ ಒಂದು ಕ್ಷಮಾಪಣೆ ಪತ್ರವನ್ನು ಬರೀತಾರೆ. ಅದರಲ್ಲಿ ತಮ್ಮ ಸೇಲ್ಸ್ಮನ್ ಮಹಾರಾಜರ ಜೊತೆಗೆ ನಡೆದುಕೊಂಡ ದ್ರಾಷ್ಟ್ಯವನ್ನು ಮನ್ನಿಸಬೇಕು ಅಂತ ಕೋರಲಾಗಿತ್ತು. ಮತ್ತು ರಾಜ ಜಯಸಿಂಗ್ರವರಿಗೆ ಆರು ಕಾರುಗಳನ್ನು ಕೊಡುಗೆಯಾಗಿ ಕೊಡೋದಾಗಿ ಘೋಷಿಸ್ತಾರೆ. ಕೊನೆಗೆ ರಾಜ ಜಯಸಿಂಗ್ ಕ್ಷಮಾಪತ್ರವನ್ನು ಮನ್ನಿಸಿ ಮುನ್ಸಿಪಾಲ್ಟಿಯವರಿಗೆ ನಗರದ ಕಸ ಬಳಿಯುವ ಕಾರ್ಯಕ್ಕೆ ಕಾರನ್ನು ಬಳಸಬಾರ್ದು ಅನ್ನೋ ಆದೇಶವನ್ನು ಆತ ನೀಡ್ತಾನೆ. ಈ ರೀತಿಯಾಗಿ ಒಬ್ಬ ಮಹಾರಾಜನನ್ನು ಅಪಮಾನಿಸಿದ ಸಂಗತಿಗಾಗಿ ರೋಲ್ಸ್ ರಾಯ್ ಕಂಪನಿ ಬಹಳ ದೊಡ್ಡ ಬೆಲೆಯನ್ನು ತೆರಬೇಕಾಗಿ ಬರುತ್ತೆ. ಅವರು ರಾಜನ ಮುಂದೆ ಮೊಣಕಾಲೂರಿ ಕ್ಷಮೆ ಕೇಳುವ ಹಾಗಾಗುತ್ತೆ. ಹೀಗೆ ರಾಜ ಜಯಸಿಂಗ್ ಪ್ರಭಾಕರ್ ಅತಿ ನಾಜೂಕಾಗಿ ಆದರೆ ಅತಿ ಅವಹೇಳನಕಾರಿ ರೀತಿಯಲ್ಲಿ ತನಗಾದ ಅಪಮಾನದ ಸೇಡನ್ನು ತೀರಿಸ್ಕೊಳ್ತಾನೆ. ರೋಲ್ಸ್ ರಾಯ್ ಕಂಪನಿಯ ಗರ್ವ ಭಂಗ ಮಾಡ್ತಾನೆ. ತನ್ನ ಆತ್ಮಗೌರವವನ್ನು ಈ ರೀತಿಯಾಗಿ ರಕ್ಷಿಸ್ಕೊಳ್ತಾನೆ. ಇಂತಹ ನಮ್ಮ ಭಾರತದ ರಾಜರುಗಳ ಕತೆ ಕೇಳಿದಾಗ ಪ್ರತಿಯೊಬ್ಬ ಭಾರತೀಯನ ಎದೆ ಹೆಮ್ಮೆಯಿಂದ ಬೀಗದೇ ಇರುತ್ತೆಯೇ?
ನಿಜಕ್ಕೂ ನನಗೆ ಅಲ್ವರ್ ದೊರೆ ಬಗ್ಗೆ ಹೆಮ್ಮೆ ಅನ್ಸುತ್ತೆ.
ಆತ್ಮಗೌರವ ಪ್ರತಿಯೊಬ್ಬರ ಹಕ್ಕಾಗಿರುತ್ತೆ.
ಅದಕ್ಕೆ ಧಕ್ಕೆ ಬಂದಾಗ ಅದನ್ನ ಉಳಿಸ್ಕೊಳ್ಳೋದು ಕೂಡ ನಮ್ಮ ಕರ್ತವ್ಯವಾಗಿದೆ.
ಚಿನ್ನದಂಥ ಮಾತು ಮಕ್ಕಳೇ.